ಅದೇ ರೀತಿಯಾಗಿ ಫ್ರೀ ಸರ್ ಕುತ್ಕೋಬೇಕು ಅದೇ ರೀತಿಯಾಗಿ ನಮ್ಮೊಂದಿಗೆ ದಾರಿ ನಮ್ಮ ಸಿನಿಮಾದ ನಿರ್ಮಾಪಕರು ಬಿಸ್ನೆಸ್ ಕೆಟ್ಟು ಸಿನಿಮಾ ಮಾತ್ರ ನನ್ನ ಕಣ್ಮುಂದೆ ಇದೆ ಅಂತ ಹೇಳಿ ನೋಡ್ತಾ ಇರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಪಕರು ದಯವಿಟ್ಟು ಬರಬೇಕು ಶ್ರೀ ಉದಯ್ ಕೆ ಮೆಹತಾ ಸರ್ ಆನ್ ಸ್ಟೇಜ್ ಟ್ರೀನ್ಸ್ ಅದೇ ರೀತಿಯಾಗಿ ನಮ್ಮೊಂದಿಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟು ಇದೀಗ ಅಂಬಾರಿ ಅಂತಹ ಸಿನಿಮಾಗಳ ನಂತರ ನಮ್ಮ ಜೊತೆಗೆ ಮಾರ್ಟಿನ್ ಮೂಲಕ ಜೊತೆಯಾಗ್ತಾ ಇರುವಂತಹ ಕನ್ನಡದ ಪ್ರತಿಭಾನ್ವಿತ ನಿರ್ದೇಶಕ ಎ ಪಿ ಅರ್ಜುನ್ ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು ಅಂತ ಪ್ರೀತಿಯನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇದೀಗ ನಮ್ಮ ಪ್ರೀತಿಯ ಮೂರ್ತಿಗಳನ್ನ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಸಿನಿಮಾದ ನಾಯಕಿ ಗಾಳಿಪಟ ಟೂ ನಂತರ ಮತ್ತೆ ಕನ್ನಡಿಗರ ಮನಸ್ಸು ಪ್ರಪಂಚದಂತೆ ಇರುವಂತಹ ರಸಿಕರ ಮನಸ್ಸನ್ನ ಗೆಲ್ಲೋದಕ್ಕೆ ಬಂದಿದ್ದಾರೆ ವೈಭವಿ ಶಾನ್ನಿಲ್ಯ ಹಾಗೆ ವೆಲ್ಕಮ್ ವೈಭವಿ ಆಕೆ ಎಲ್ರೂ ವೈಜನ್ ವೈಜಲ್ ಬೆಳಂತ ಇದ್ದೀರಾ ಮೊದಲಾಗಿ ಮತ್ತೊಮ್ಮೆ ಎಸ್ ಆรี 님 히어로인 ಅಂತ ಹೇಳೋದು. ಮತ್ತೊಮ್ಮೆ ನಮ್ಮ মার্টিন ಚಿತ್ರದಣ್ಣಕ್ಕೆ ಆತ್ಮೀಯವಾದಂತ ಸ್ವಾಗತವನ್ನು ಕೋರ್ತಾಯಿದೀನಿ. ಎಸ್ ಎಸ್. 히어로인 ಮೇಡಂ ಅವರು. ಪ್ರವಿ ಓಹ್ ಅದು ಬರೆ ಸಂಸೆ بیا. ದವಿ ತೆಲು ಕುತ್ತ್ಕೊಬೇಕು. 不要。